ನಮಸ್ತೆ, ನಾನು Joseph Lobo shankarpura. Joseph Lobo shankarpura ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ಲ ನನ್ನ ಕೃಷಿ ಮಿತ್ರರಿಗೆ ಸ್ವಾಗತ, ಸುಸ್ವಾಗತ. ಇವತ್ತು ನಾನು ಮೊತ್ತ ಮೊದಲನೇದಾಗಿ ನನ್ನ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಹಕಾರ ನೀಡಿ, ನನಗೆ ಇನ್ನೂ ಇದನ್ನು ಇಂಪ್ರೂವ್ಮೆಂಟ್ ಮಾಡಲು ಪ್ರೋತ್ಸಾಹಿಸಿದ ಎಲ್ಲ ನನ್ನ ಈ ವಿಡಿಯೋ ವಾಚ್ ಮಾಡುವಂಥ ಮಿತ್ರರಿಗೆ ಧನ್ಯವಾದಗಳು. ಅದೇ ರೀತಿ ಯಾರು ನನ್ನ ಈ Joseph Lobo shankarpura ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಲೈಕ್ ಬಟನ್ ಒತ್ತಿ ಲೈಕ್ ಕೊಡಿ. ಇನ್ನೂ ಮುಂದಿನ ವಿಡಿಯೋ ತಮಗೆ ಒಳ್ಳೆ ಒಳ್ಳೆ ವಿಡಿಯೋಗಳು ಅಪ್ಲೋಡ್ ಆಗ್ತಾ ಇವೆ. ವಿಶೇಷವಾಗಿ ಗಲ್ಫಲ್ಲಿ ನಾವು ನೋಡಿ ಇರದಂಥ ಫ್ರೂಟ್ಸ್ಗಳನ್ನು ತಮಗೆ ಇಲ್ಲಿ ತೋರಿಸ್ತಾ ಇದ್ದೇನೆ. ಇವತ್ತು ನಾನು ತಮಗೆ ಇಲ್ಲಿ ತೋರಿಸಲು ಹೊರಟಿದ್ದೇನೆ dragon fruit. Dragon fruit ಅಂದ ತಕ್ಷಣ ದೊಡ್ಡ ಕಂಬ ಹಾಕಬೇಕು, ದೊಡ್ಡ ಗಿಡ ನೆಡಬೇಕು, ಯಾವುದೇ ಕಾರಣಕ್ಕೆ ಅದು ಬೇರೆ ರೀತಿ ಬೆಳೆಯುವ ಹಾಗೆ ಇಲ್ಲ ಅಂತ. ಆದರೂ ಇವತ್ತೊಂದು ಥಾಯ್ಲೆಂಡ್ ಮಾದರಿಯ ವಿಶೇಷ pot dragon. Pot dragon ಅಂದರೆ ಸಣ್ಣ ಬ್ಯಾಗಲ್ಲಿ ಅಥವಾ ಸಣ್ಣ ಚಟ್ಟಿಯಲ್ಲಿ ಬೆಳೆಯುವಂಥ ಡ್ರ್ಯಾಗನನ್ನು ತಮಗೆ ಪರಿಚಯಿಸ್ತಾ ಇದ್ದೇನೆ. ಯಾವ ರೀತಿ ಗಿಡ ಇರ್ತದೆ, ಯಾವ ರೀತಿ ಹಣ್ಣಾಗ್ತದೆ, ಎಷ್ಟು ಸಮಯದಲ್ಲಿ ಆಗ್ತದೆ ಅಂತ ತಮಗೆ ತೋರಿಸ್ತಾ ಇದ್ದೇನೆ. ನೋಡಿ ಬನ್ನಿ ಮಿತ್ರರೇ, ಇಲ್ಲಿದೆ ಇದು ಪಾಟ್ ಡ್ರ್ಯಾಗನ್ ಗಿಡ. ನನ್ನ ತಾರಸಿ ಕೃಷಿಯಲ್ಲಿ ಇದನ್ನು ಬೆಳೆಸಿದ್ದೇನೆ. ಇದೊಂದು ಕ್ಯಾಕ್ಟಸ್ ಜಾತಿಗೆ ಸೇರಿದ ಸಸ್ಯವಾದರೂ ಕೂಡ ಪಾಟ್ ಡ್ರ್ಯಾಗನ್ ಹಾಗೂ ನೆಲ ಡ್ರ್ಯಾಗನ್ಗೆ ಯಾವುದೇ ರೀತಿಯ ಡಿಫರೆನ್ಸ್ ಇಲ್ಲ. ಡಿಫರೆನ್ಸ್ ಇಷ್ಟೇ, ಇದರಲ್ಲಿ ಮುಳ್ಳುಗಳಿಲ್ಲ ಈ ಗಿಡದಲ್ಲಿ. ನೆಲದಲ್ಲಿರುವಂಥ ಕ್ಯಾಕ್ಟಸ್ಗೆ ಮುಳ್ಳುಗಳಿರ್ತವೆ. ಹಾಗಾದರೆ ಇದು ಎಷ್ಟು ಬೆಳಿಬೇಕು? ಕನಿಷ್ಠ 1.5 ವರ್ಷವಾದರೂ ಇದನ್ನು ಬೆಳೆಸಬೇಕು. ಆನಂತರ ಇದರ ಪ್ರತಿ ಪಾರ್ಟಲ್ಲಿ ಹೂ ಬಂದು ಹಣ್ಣಾಗ್ತದೆ. ಹೂ ಬರುವಾಗ ಸಾಧಾರಣವಾಗಿ ಬ್ರಹ್ಮಕಮಲದಂತಿರುವ ಒಂದು ಸಣ್ಣ ಹೂ ಬರ್ತದೆ. ಬ್ರಹ್ಮಕಮಲ ಮತ್ತು ಇದರಲ್ಲಿ ಅರಳುವಂಥ ಹೂವಿಗೆ ಏನೂ ವ್ಯತ್ಯಾಸವಿಲ್ಲ, ನೋಡಲು ಒಂದೇ ಥರ ಇದೆ. ಬ್ರಹ್ಮಕಮಲ ರಾತ್ರಿ ವೇಳೆಯಲ್ಲಿ ಅರಳುತ್ತದೆ, ಇದು ಹಗಲಿನ ವೇಳೆಯಲ್ಲಿ ಅರಳುತ್ತದೆ. ಅದೇ ರೀತಿ ಆ ಹೂವಾಗಿ ಹಣ್ಣು ಸಿಗಲು ಕೇವಲ ಒಂದು 45 ದಿನ, 1.5 ತಿಂಗಳಲ್ಲಿ ಹಣ್ಣು ರೆಡಿ ಆಗ್ತದೆ ತಮಗೆ. ಇಲ್ಲಿ ಇವತ್ತು ತೋರಿಸ್ತಾ ಇದ್ದೇನೆ ಹಣ್ಣು. ನೋಡಿ, ಪಾಟ್ ಡ್ರ್ಯಾಗನ್ ಯಾವ ರೀತಿ ಇದೆ. ನೋಡಿ, ಈ ರೀತಿ ಕ್ಯಾಕ್ಟಸ್ ಸಸ್ಯ ಇದು. ಪಾಟ್ ಡ್ರ್ಯಾಗನ್ ಈ ರೀತಿ ಬೆಳೀತಾ ಇದೆ. ನೋಡಲು ಬಹು ಸುಂದರ. ಅದೇ ರೀತಿ ಸೈಜ್ ಮಾತ್ರ ಸಣ್ಣದು, ಅದರ ತಿನ್ನಲು ರುಚಿ ಅದೇ ಥರ ಸಿಹಿಯಾಗಿ ಇರ್ತದೆ. ಬೀಜ ಮಾತ್ರ ಸ್ವಲ್ಪ ದೊಡ್ಡ ಗಾತ್ರದಲ್ಲಿ ಇರ್ತದೆ. ಇದರ ರೆಂಬೆ ಕೊಂಬೆಗಳಿಂದಲೂ ಸಸ್ಯ ಅಭಿವೃದ್ಧಿ ಮಾಡಬಹುದು ಹಾಗೂ ಇದರ ಬೀಜದಿಂದಲೂ ಸಸ್ಯ ಅಭಿವೃದ್ಧಿ ಮಾಡಬಹುದು. ಅದೇ ರೀತಿ ಹಣ್ಣು ಯಾವ ರೀತಿ ಇರ್ತದೆ ನೋಡಿ, ತಮಗೆ ತೋರಿಸ್ತಾ ಇದ್ದೇನೆ. ನೋಡಿ, ಈ ರೀತಿ ಹಣ್ಣು ಒಳ್ಳೆಯ ಬಲಿತಿದೆ. ಇದು ಕೆಂಪು ಆಕಾರದಲ್ಲೇ ಇದೆ. ಇಲ್ಲಿ ತಮಗೆ ಕೊಯ್ದು ತೋರಿಸ್ತಾ ಇದ್ದೇನೆ ನೋಡಿ. ವಿಶೇಷ ಆಕರ್ಷಣೆಯನ್ನು ಹೊಂದಿರುವಂಥ ಈ ಡ್ರ್ಯಾಗನ್ ಹಣ್ಣು.
ಹಣ್ಣು ಈ ರೀತಿಯಲ್ಲಿ ಕಾಣ್ತದೆ ತಮಗೆ. ಇದನ್ನು ಸವಿದರೆ ಇದರ ರುಚಿಯು ಅಷ್ಟೇ ಸಿಹಿಯಾಗಿದೆ. ಅತಿ ಸಿಹಿಯಾದಂಥ ಹಣ್ಣು. ನೀವು ಇಂಥ ಹಣ್ಣಿನ ಗಿಡಗಳನ್ನು ನಿಮ್ಮ ಈ ತಾರಸಿ ತೋಟದಲ್ಲೋ ಅಥವಾ ಗಾರ್ಡನಲ್ಲೋ ಬೆಳೀರಿ, ಇದರ ರುಚಿಯನ್ನು ಸವಿಯಿರಿ ಹೇಳುತ್ತಾ ತಮಗೆ ಧನ್ಯವಾದಗಳನ್ನು ಹೇಳ್ತೇನೆ. Joseph Lobo, shankarpura.